ಇಪ್ಪತ್ನಾಲ್ಕು ಮಂದಿ ಮಕ್ಳು ಅದಾರ.
ಹಾ ರೀ.
ಎಲ್ಲಾರು ಕೂಡಿ ಒಟ್ಟು ನಮ್ಮ ಮನ್ಯಾಗ ಐವತ್ತು ಮಂದಿ ಇದ್ದೀವ್ರಿ. ಒಂದ್ ಎಂಬತ್ತು ನೂರು ವರ್ಷದಿಂದ ಐತ್ರಿ ಹೆಚ್ಚಾಗಮ್ಮ.
ವಾ.
ಕಾಗದ ಪತ್ರ ಈಗ ಇಂಥ ಪೆಟ್ಟಿಗೆಯಾಗ ಇಡ್ತೀವಿ.
ಹೌ ಹಾ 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 ರೀ.
ಮಣ್ಣಿನ ಗ್ವಾಡಿ ಕಟ್ಟಿವು.
ಹಾ ಹಾ ಏರ್ ಕಂಡೀಷನ್.
ಹಾ, ಬಿಸಿಲು ಬಹಳ ಇತ್ತು ಅಂದ್ರ ಭಾರಿ ತಂಪಾತದ, ಭಾರಿ ಚಳಿ ಬಿಡ್ತು ಅಂದ್ರ ಭಾರಿ ಕಾವಾಗ್ತದ.
ಹಾ ಹಾ ರೀ. ಹಾ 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 ಹಾ
ನಾಲ್ಕು ಒಲಿ ಅದಾವ. ಆ ಸಿಂಧಿ ಕಟ್ಗಿಲೆ ಇಂಥ ಮೇಡಿ ಹಾಕಿವ್ರಿ. ಆದ ಏಟು ಒಂದ್ ಐವತ್ತು ವರ್ಷ ಆದ್ರೂ ಏನೂ ಆಗಂಗಿಲ್ಲ, ಹುಳ ಹತ್ತಂಗಿಲ್ಲ, ಕೊಳೆ ಹಂಗಿಲ್ಲ, ಏನಾಗಲ್ಲ.
ಸಿಂಧಿ ಕಟ್ಟಿಗೆ.
ಅಲ್ಲಿ ಎಲ್ಲಾರು ಈಗ ಇಪ್ಪತ್ನಾಲ್ಕು ಮಕ್ಕಳು, ನಾವು ಏಳು ಮಂದಿ ಕೂಡಿ ಏನ್ ಮಾಡ್ಬೇಕಂದ್ರೂ ಸಾಧ್ಯ ಅದ ನಮ್ಗೆ. ಏನ್ ಕೆಲಸ ಮಾಡ್ಲಕ್ಕ, ದುಡಿಲಕ್ಕ.
ಹೌದು ಹೌದು.
ಇವತ್ತು ಆಳುಗಳೇ ಬಂದಿಲ್ಲ ಅಂದ್ರ ಅವತ್ತಿನ ಕೆಲಸ ಎಲ್ಲ ಮನೆಯವರೇ ನಿಭಾಯಿಸ್ಕೊಂಡು. ಏನಿಲ್ಲ ಅಂದ್ರು ಎರಡ್ ನೂರು ಟ್ರ್ಯಾಕ್ಟರ್ ತಿಪ್ಪಿ ಗೊಬ್ಬರ ತಯಾರಾಗ್ತದ.
ಎರಡ್ ನೂರು ಟ್ಯಾಕ್ಟರ್ ರೀ.
ಎರಡ್ ನೂರು ಟ್ರ್ಯಾಕ್ಟರ್.
ನಮಗ ಬರೀ ನೂರು ಐವತ್ತು ರೂಪಾಯಿ ಬಂದ್ರ ನಮ್ ಜನ ಹೆಂಗ್ ಮಾಡ್ತಾರ, ಬಾ ಸೊಕ್ಕಿಲೆ ಮೆರ್ಲಿಕತ್ತಿರ್ತಾರ, ಸೊಕ್ಕಿಲೆ ತಿರ್ಗಾಡ್ಕತ್ತಿರ್ತಾರ. ಬುಲೆಟ್ ತೊಂದ ಕಾರ್ ತೊಂದ್ರ ಏನೇನೋ ಮಾಡಕತ್ತಿರ್ತಾರ. ಇವ್ರಿಗೆ ಹತ್ರ ನಾ ನಾ ಏನ್ ಹೇಳಲ್ಲ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ. ಇವ್ರು ಬಿದ್ದಿದೆ ನೋಡಿದ್ರೆ ಎಷ್ಟೋ ಲಕ್ಷ ಗಟ್ಟಲೆ ಸಾಮಾನು ಬಿದ್ದಾವ ಇಲ್ಲಿ. ನಾ ಅದು ತೋರ್ಸಲ್ಲ. ಇಷ್ಟೆಲ್ಲ ಇದ್ರುನು ಏನು ಇದ್ರು ತೋರ್ಸವಲ್ಲ, ಏನು ಇಲ್ರಿ ನಮ್ಮಲ್ಲಿ ಅನ್ನಂಗಿರ್ತಾರ. ಅದಕ್ಕೆ ಉದಾಹರಣೆನೇ ಇವ್ರು ಒಂದು ಏನು ಕುಟುಂಬ ಅನ್ಬೋದು ನಾವು. ಎಷ್ಟು ಇವ್ರು ಏಳು ಜನ ಅಣ್ತಂಬ್ರತ್ತ ಅವ್ರು ಆಮೇಲೆ ಹೇಳ್ತಾರ ಕೇಳಂಬ್ರಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಇಲ್ಲಿ ನೋಡಕತ್ತಿರ್ಬೇಕು ನೀವು, ಎಲ್ರಿ ಒಂದ್ ಸ್ವಲ್ಪ ಬಿಲ್ಡಿಂಗ್ ಮನಿ ಕಾಣ್ಸಕತ್ತದ, ಆರ್ ಸಿ ಸಿ ಮನಿ ಕಾಣ್ಸಕತ್ತದ, ಏನೂ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಚಪ್ಪರ ಮನಿ ಒಳಗದಾರಿ ಅವ್ರು. ಚಂದಿ ಚಪ್ಪರ ಹತ್ರ ಗೊತ್ತೇನೋ, ಚಂದಿ ಚಪ್ಪರ ಮನಿ ಒಳಗದ ಅದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಫಸ್ಟಿಗೆ ನೋಡ್ಬೋದು, ಇದೊಂದ್ ಮನಿ ಐತಿ, ಇದೊಂದ್ ಕೋಲಿ ಕೋಲಿ ಐತಿ, ಇದನ್ನೊಂದು ಈಚೆ ಕಡೆ ಹೋಗಿ ಈಚೆ ಬರಂಬ ಬರ್ರಿ.
ಹಾ, ಕೋಲಿನೇ ಐತ್ರಿ, ಕೋಲಿ ಐತಿ. ಈಚೆಗಡೆ ಹೋಗಿ ಈಚೆಗಡೆ ಬರೋನು. ಹಾ ರೀ, ಇದು
ಇದನ್ನೊಂದು ಆರ್ ಸಿ ಸಿ ಮನಿ ಒಳಗೆ ಹೊಲಗತ್ತಿ, ದೊಡ್ಡ ಬಿಲ್ಡಿಂಗ್ ಹಿಂದಕಿನ ಕಾಲ ಒಳಗಿಂದು.
ಹಾ ಬರ್ರಿ ಬರ್ರಿ.
ಸರಿ, ಇವಾಗ ನಾವು ಆರ್ ಸಿ ಸಿ ಮನಿ ಒಳಗೆ ಹೊಲಗತ್ತಿ, ದೊಡ್ಡ ಎ ಸಿ ರೂಮ್ದಾಗ ಹೊಲಗತ್ತಿ. ಹಿಂದಕಿನ ಕಾಲ ಒಳಗೆ ಇದ್ದಿದ್ದು ಯಾವ ರೀತಿ ಇದ್ದೀವಿ ಅಂತ ಅವ್ರು ಹೇಳ್ತಾರ ಬರ್ರಿ. ಈ ಒಳಗಡೆ ಬಂದೀನಿ, ನೋಡಕತ್ತಿರ್ಬೇಕು.
ಹಾ ನೋಡ್ರಿ, ಈಗ ಇಂಥದ್ದು ಮಣ್ಣಿನ ಗ್ವಾಡಿ ಕಟ್ಟಿವು.
ಹಾ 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 ರೀ.
ಒಳಬಾಜು ಹಿಂದ ನೆರಿಗೆ ಐತಿ, ಒಳಬಾಜು ಹಿಂಗ್ ಚಪ್ಪರದ ಗಾಡಿ ಕಟ್ಟಿವು.
ಹಾ ಹಾ ರೀ.
ಅಂದ ಎಲ್ಲ ಈಗ ಇಂಥ ಒಲಿ ಹಾಕಿವು. ನಾಲ್ಕು ಒಲಿ ಅದಾವ ಇವು.
ಹಾ ಇಂತು ಒಂದು ಎರಡು ಮೂರು ನಾಲ್ಕು ಒಲಿ.
ಒಲಿ ನಾಲ್ಕು ಒಲಿ ಅದಾವ.
ಹಾ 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 ರೀ.
ಒಂದ್ರ ಮ್ಯಾಲ ಚಪಾತಿ ಮಾಡ್ತಾರ, ಒಂದ್ರಾಗ ಪಲ್ಯ ಮಾಡ್ತಾರ, ಒಂದ್ರ ಮ್ಯಾಲ ರೊಟ್ಟಿ ಮಾಡ್ತಾರ, ಒಂದ್ರಾಗ ಅನ್ನ ಮಾಡ್ತಾರ. ಅನ್ನ ಸಾರ ಎಲ್ಲಾ ಕಟ್ಗಿ ಒಲಿ ಮೇಲೆ ಮಾಡ್ತೀವು. ಈಗ ಇವೆಲ್ಲ ಕಟ್ಟಿಗಿ ಹಿಂಗ್ ಕಟ್ಗಿ ಕಟ್ಗಿ ಒಲಿ ಮೇಲೆ ಹಿಂಗ್ ಮಾಡ್ತೀವು.
ಹಾ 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 ರೀ.
ಎಲ್ಲ ಮಾಡಿ ಅಂದ ಈಗ ಅದಕ್ಕೇನ್ರಿ ಇದು ಐತಿ, ರೊಟ್ಟಿ ಮಾಡು ಕಲ್ಲ, ಇಂಥ ಕಲ್ಲಿಲ್ಲ ರೊಟ್ಟಿ ಮಾಡ್ತಾರ.
ಹಾ ರೀ.
ಆಮೇಲೆ ಏನಾರ ಅವು ಹಸುರು ಮಾಡ್ಲಾಕ ಇಂಥದ್ದು ಮರ ಐತಿ, ಎಣ್ಣೆ ಮರ ಅಂತಾರ ಇದಕ್ಕ.
ಹಾ ಹಾ ಹಾ
ಆಮೇಲೆ ಇದು ಎಲ್ಲ ಚಟ್ನಿ ಅದು ಕುಟ್ಲಕ ಕಲ್ಗಾಲ ಐತಿ, ಇದು ಕಲ್ಲಿನ ಕಲ್ಗಾಲ ಐತಿ.
ಕಲಗಾಲ್ ಬಂಗಿ. ಹಾ ಹಾ
ಅಂದ ಎಣ್ಣೆ ಇಂಥ ಕ್ಯಾನಾಗ ತೊಗೊಂಡು ಈಗ ನಮ್ಗೆ ಇಲ್ಲ ಕಪಾಟಿಲ್ಲ ಏನಿಲ್ಲ, ಇಂತಲ್ಲಿ ಇದಕ್ಕೆಲ್ಲ ಸಿಗಿಸ್ತೀವಿ. ಎಲ್ಲ ಬೆಳ್ಳುಳ್ಳಿ ಅದು ಹಿಂಗೆ ಇಟ್ಟಿವಿ ನೋಡ್ರಿ ಮ್ಯಾಲ, ಮಸಾಲೆ ಖಾರ ಬೆಳ್ಳುಳ್ಳಿ ಏನ್ ಬೇಕೆಲ್ಲ ಹಿಂಗ ಪಳಿ ಕಟ್ಟಿವಿ, ಪಳಿ ಕಟ್ಟಿ ಇಲ್ಲಿ ಇಡ್ತೀವಿ.
ಹಾ ಹಾ ಹಾ
ಆಮೇಲೆ ಎಲ್ಲ ರೊಟ್ಟಿ ಮಾಡಿ ಕುಡಿಯಾಕ ನೀರ
ಹಾ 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 ರೀ.
ನೋಡ್ರಿ ಸ್ನೇಹಿತರೆ, ಎಷ್ಟೆಲ್ಲ ಇದ್ರು ಇಂಥ ಮ್ಯಾಗ ಪತ್ರ ಅದ, ಹೊರ ಹೊರಗಿಂದೆಲ್ಲ ಕಾಣಿಸ್ತಾ ನಿಮ್ಗೆ ನೋಡಕತ್ತಿರ್ಬೇಕು. ಹೊರಗೆ ರೋಡ್ ಐತೆ ಅಲ್ಲಿ, ಹೊರಗಿಂದ ಕಾಣಿಸಿದ್ರು ನಾ ಏನೂ ಹೇಳಲ್ಲ. ಇವ್ರ ಒಂದು ಸರಳತೆಯನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ನೋಡ್ರಿ ಇಲ್ಲಿ ಯಾವ ರೀತಿ ಅದ ಅಂತ. ಇದು ಒಂದು ಅಡಿಗೆ ರೂಮ್ ಮಾಡ್ಕೊಂಡ್ ಬಿಟ್ಟಾರ ಅವ್ರೇ.
ಇದು ಅ- ಇದು ಅಡಿಗೆ ರೂಮ್ ರೀ.
ಹಾ ರೀ.
ಆಮೇಲೆ ಈಗ ಪಲ್ಯ ಮಾಡ್ತಾರೆ ಈ ಬೊಗಣಿ ಒಳಗ. ಈ ಬೊಗಣಿ ಒಳಗ ಸಾರು ಮಾಡ್ತಾರ. ಇದು ನೀರ್ ಕುಡಿಯಾಕ ಹಂಡೆ ಐತಿ. ಅಂದೆಲ್ಲ ಊಟ ಮಾಡಿ ಹಿಂಗ ಬಾಂಡೆಗಳು ಹಿಂಗ್ ತುಂಬಿಡ್ತಾರ. ಇದು ಮಜ್ಗಿ ಮಾಡು ಕಂಬ ಐತಿ, ಮಜ್ಗಿ ಮಾಡ್ತಾರ ಇಲ್ಲಿ.
ಇದು ಈಗಿಂದ ಐತ್ರಿ, ಹಿಂದಕಿನ ಕಾಲಿಂದ ಐತಿ?
ಹಿಂದ್ಕಿಂದೆ ರೀ ಎಲ್ಲ, ಹಿಂದ್ಕಿನ ಮಜ್ಗಿ ಮಾಡುವು ಇವು.
ಇದೇನ್ರಿ ಇದು?
ಯಾವುದು ಅದು ಇದು ರವಂಗಿ ಕೋಲ ಹಾಕಲ್ಕ್ರಿ. ರವಂಗಿ ಈಗ ಮೇಡಿಗೆ ಹಾಕಿ ಹಿಂಗ್ ಕೋಲ ಹಾಕ್ತಿವು.
ಓಹೋ, ಇದು ಹಿಂದಕಿಂದ ಅಲ್ರಿ ಇದೆಲ್ಲ ಇದು.
ಹಾನ್ ರೀ. ಈಗ ಹಿಂಗ ಹಿಂಗ ರವಂಗಿ ಇರ್ತೈತಿ ನೋಡ್ರಿ ಇಲ್ಲಿ. ಈಗ ಇದು ರವಂಗಿ ಐತಿ ಇಂಥದ್ದು ಮಜ್ಗಿ ಮಾಡಾಕ.
ಇದು ಎಷ್ಟು ವರ್ಷದಿಂದ ಐತ್ರಿ ಇದು?
ಏ ಇದು ಒಂದ ಆ, ಬಹಳ ಒಂದ್ ಎಂಬತ್ತು ನೂರು ವರ್ಷದಿಂದ ಐತ್ರಿ ಹೆಚ್ಚಾಗಮ್ಮ.
ವಾ ಬಾ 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 ಬಾ.
ಹಾನ್ ರೀ, ನಮ್ಮ ಆಯಿ ಕೊಟ್ಟಾರ, ನಮ್ಮ ಆಯಿ ಮುತ್ತೇನ್ ಹಿಡ್ದು. ಇದು ಹಿಂಗ ಹಾಕಿಂದ್ರ ಹೊಲಸು ಬೀಳ್ಬಾರ್ದು, ಹಿಂಗ ಇಡ್ತೀವು. ಆ, ಇಲ್ಲೇ ಇದು ಈ- ಈ ಕಂಬಿಗೆ ಹಾಕಿ ಇಲ್ಲಿ ಮಜ್ಜಿಗೆ ಮಾಡ್ತಾರೆ ಇವಕ್ಕ.
ಹ್ಮ್ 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 ಹ್ಮ್.
ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಇಡ್ತಾರ. ಬೆಣ್ಣೆ ಅದು ಇಲ್ಲಿ ಇಟ್ಟಾರ, ನಾವು ತೋರಿಸ್ತೀನಿ ಆಚೆ ಕಡೆ ಇದ್ರಾಗ.
ಹಾ ಹಾ ಹಾ.
ಅಂದ ಎಲ್ಲ ರೊಟ್ಟಿ ಮಾಡಿ ಹಿಂಗ ರೊಟ್ಟಿ ಹಿಂಗ ಇಡ್ತಾರ. ಈಗ ಇದು ರೊಟ್ಟಿ ಬುಟ್ಟಿ ಈ ಗೋಡಿ ಮೇಲೆ ಎತ್ತಿಡ್ತೀವಿ.
ಈ ರೊಟ್ಟಿ ಬುಟ್ಟಿ ತಪ್ಪು ತಿಳ್ಕೊಬೇಡಿ, ಈ ರೊಟ್ಟಿ ಬುಟ್ಟಿ ಅಂದ್ರೆ ಖಾಲಿ ಆಗೈತ್ರಿ. ಈಗ ಈಗಿನ ಹಿಡಿದು ಯಾವಾರ ಖಾಲಿ ಆಗೈತ್ರಿ ರೊಟ್ಟಿ ಬುಟ್ಟಿ ರೀ?
ಇದಕ್ಕೆ ಎಂದೂ ಖಾಲಿ ಆಗಿಲ್ಲ, ನಾವು ನೋಡೇ ಇಲ್ಲ ಖಾಲಿ ಇದ್ದದ್ದು. ಯಾವಾಗೂ ತುಂಬು ತುಂಬದಂಗೆ ಇರ್ತದೆ. ಯಾಕಂದ್ರೆ ಮಂದಿನೇ ಭಾಳ ಇರ್ತೇವ್ರಿ.
ಹಾ
ಅದು ಅಲ್ಲೇ ಈಗ ತುಂಬದ ಬಳಕ ಇನ್ನ ಮ್ಯಾಲೆ ಹಿಂಗ ಹಾಸಿ ಇಡ್ತಾರ.
ಹಾ ಹಾ ಹಾ
ಆಮೇಲೆ ಇನ್ನ ಇಲ್ಲಿ ಯಾವ ರೊಟ್ಟಿ ತೋರಿಸ್ತೀನಿ ನಿಮ್ಗ.
ಹಾ ಹಾ ಹಾ.
ಅಂದ್ರ ಈಚೆಗಡೆ ಅಡ್ಗೆ ಮಾಡಿದ್ರ ಅಂದ್ರ ಈಚೆಗಡೆ ಎಲ್ಲ ಗಂಡ್ಮಕ್ಳು ಬಂದು ಇಲ್ಲಿ ಹಾಸಿ ಕುಂದಿರ್ತಾರ. ಈಚೆಗಡೆ ಊಟ ಮಾಡ್ತೀವಿ.
ಓಹೋ ಹೋ ಹೋ ಹೋ.
ಈ ಈ- ಸುಮ್ಮ ಇದೊಂದು ಪಾರ್ಟಿಷನ್ ನಮ್ಮ ಸುಮ್ಮ ಮರ್ಯಾದೆ ಸಲ.
ನೋಡ್ರಿ ಇದು ನಮ್ದು ಇದು ಅಡಿಗೆ ರೂಮ, ಇದು ಹಾಲ್, ಇದು ಊಟ ಮಾಡೋ ಹಾಲ ಇಷ್ಟೇ.
<laughs> ಹಾ
ನಮ್ ರೈತರ ಹಾಲ್ ನೋಡ್ರಿ ಎಷ್ಟೈತಿ.
ಹಾನ್. ಈಗ ಏನ ಸ್ಟಾಕ್ ರೊಟ್ಟಿ ನೋಡ್ರಿ, ಈಗ ಹಿಂಗ್ ಬುಟ್ಟಿ ತುಂಬಿಡ್ತೇವಲ್ಲ, ಕಟ್ಟಿ ರೊಟ್ಟಿ ಕಟ್ಟಿ ರೊಟ್ಟಿ.
ಹಾ ಹಾ
ಈಗ ಹಸಿ ಮೆಣಸಿಕಾಯಿ ಚಟ್ನಿ ಕುಟ್ಟಾಕ, ಅಂದ ನಿಂಬೆ ಹಣ್ಣ ನಮ್ಗೆ ಊಟ ಮಾಡಾಕ.
ಹಾ ಹಾ
ನೋಡ್ರಿ ಈಗ ಎಲ್ಲ ಕಾಯಿಪಲ್ಯಗಳು ಈಗ ಹಿಂಗ್ ಇಡ್ತಾರ. ಈಗ ಉಳ್ಳಾಗಡ್ಡಿ ಅಂದ ಬೆಲ್ಲ, ಬೆಲ್ಲ ಡಬ್ಬಿ, ಆರ್ಗ್ಯಾನಿಕ್ ಬೆಲ್ಲ ಮಾ ತಯಾರು ಮಾಡ್ತಿದ್ರಾಗ ಬೆಲ್ಲ ಐತ್ರಿ ಒಳ- ಒಳಗ.
ಹಾ ಹಾ. ನೀವೇ ಆರ್ಗಾನಿಕ್ ಬೆಲ್ಲ ತಯಾರು ಮಾಡ್ತೀರಿ?
ಆ, ಇಲ್ಲಿ ಮಾಡ್ತಿದ್ದೇವ್ರಿ, ಈ ವರ್ಷ ಮಾಡಿಲ್ಲ. ಈಗ ಒಂದ್ ಬೆಲ್ಲ ಐತಿ.
ಹಾ
ಅಂದ ಏನ ಆಚೆ ಕಡೆ ಪೆಂಟಿ ಅದ ಅದಾವ್ರಿ.
ಹಾ ಹಾ.
ಅಂದ ಎಲ್ಲ ಈಗ ಹಿಂಗ ಅದ ಹಿಟ್ಟ ನುಚ್ಚ ಇದ್ರಾಗೆಲ್ಲ ಈಗ ಎಲ್ಲ ಜೋಳದ ಹಿಟ್ಟ, ಗೋಧಿ ಹಿಟ್ಟ, ಎಲ್ಲ ಹಿಟ್ಟುಗಳು ಹಿಂಗೆ ತಯಾ ಇಡ್ತೇವ್ರಿ. ಎಲ್ಲಾ ಜಾತಿ ಹಿಟ್ಟು ಅದಾವ ಇದ್ರಾಗ.
ಸಜ್ಜಿದು, ಜೋಳದು, ರಾಗಿದು.
ಹಾ, ಸಜ್ಜಿ ಹಿಟ್ಟ, ಜೋಳದ ಹಿಟ್ಟ, ಈಗ ಗೋಧಿ ಹಿಟ್ಟ ಎಲ್ಲ ಐತ್ ನೋಡ್ರಿ. ಈಗ ಹಿಟ್ಟು ಎಲ್ಲ ಹಿಂಗೆ ಹಿಟ್ಟು ತಯಾರು ಮಾ ಇಟ್ಟಿರ್ತೇವೆ. ಯಾವ್ದು ಯಾವ್ದು ಬೇಕು ಅದು ಹಿಟ್ಟು ತಗೋತಾರ. ಈಗ ಸಕ್ರಿ ಅಂತ ಇದ್ರಾಗ ಹಾಕಿಡ್ತಾರ.
ಹಾ.
ಹಾನ್ ರೀ, ಮಸಾಲೆ ಇಡ್ತಾರ. ಇಂಥ ಮನಿ ಐತಿ ನೋಡ್ರಿ ನಮ್ಮದೆಲ್ಲ.
ಬನ್ನಿ ಸ್ನೇಹಿತರ, ನೋಡಿದ್ರಲ್ಲ ರೈತನ ಅರಮನೆ ಯಾವ ರೀತಿ ಇದೆ ಅಂತಂದ್ರೆ. ಮತ್ತೆ ಇನ್ನ ಐತ್ ಬರ್ರಿ, ಇಲ್ಲೊಂದು ನೋಡ್ಬೋದು.
ನೋಡ್ರಿ,
ಎಲ್ಲಾ ರೀತಿನೂ ಹಂಗೆ ಐತ್ ನೋಡ್ರಿ. ಈಗ ಅಲ್ಲಿ ಯಾವ ರೀತಿ ಇದೆ ಅಂತ ನೋಡ್ರಿ. ಎಲ್ರಿ ಒಂದು ಆರ್ ಸಿ ಸಿ ಮನಿ ಅಲ್ಲ. ಎಷ್ಟು ನೀವು ಎಷ್ಟು ಮಂದಿ ರೀ ಸರ?
ನಾವು ಏಳು ಮಂದಿ ಅಣ್ಣತಮ್ಮರು, ಇಬ್ರು ತಂಗಿದೇರು.
ಹಾ ರೀ. ಹಾ ರೀ.
ಆಮೇಲೆ ನಮ್ಮ ನಾ ಇಪ್ಪತ್ತೆರಡು ಮಕ್ಳು ಅದಾವ, ಇಪ್ಪತ್ನಾಲ್ಕು ಮಂದಿ ಮಕ್ಳು ಅದಾರ.
ಹಾ ರೀ.
ಎಲ್ಲಾರು ಕೂಡಿ ಒಟ್ಟು ನಮ್ಮ ಮನ್ಯಾಗ ಐವತ್ತು ಮಂದಿ ಇದ್ದೀವಿ ರೀ.
ಎಲ್ಲಾರು ಕೂಡ ಐವತ್ತು ಮಂದಿ.
ಹಾ, ಈಗ ಇದು ಓದ್ಕೊಳಕ ರೂಮ್ ಇದು ಹುಡುಗರಿಗೆ, ಸಾಲಿ ಮಕ್ಕಳು.
ಓ ಸ್ಟಡಿ ಜ್ಞಾನ ದೇ ಜ್ಞಾನ ದೇಗುಲ ಇದು, ನೋಡ್ತಾ ಇರ್ಬೋದು ನೀವು.
ಹಾಂ ರೀ. ಎಲ್ಲ ಈಗ ಬುಕ್ಕಗಳು ಹಿಂಗೆ ಇಡ್ತಾರ, ಒಂದು ಲೈಟ್ ಹಾಕಿವು, ಅವೆಲ್ಲ ಶರ್ಟ್ ಅರಿವಿಗಳೆಲ್ಲ ಹಿಂಗೆ ಒಣ ಹಾಕ್ತಾರೆ, ಈ ನೆಲಗೋಲು ಹಿಂಗೆ ಕಟ್ಟಿವು. ಅವು ಹಾಸಿಗೆ ಇಲ್ಲಿ ಅವ, ಅವು ಏನಾರ ಸಾಮಾನು ಇಡ್ಲಾಕ ಪೆಟ್ಟಿಗೆಗಳು ಹಂಗವ.
ಓ
ಎಲ್ಲಾರು ಈ ಟೈಪ್ ಅದಾವ್ರಿ. ಎಲ್ಲಾರು ಹಿಂಗ ಇದು ಮಾಡಿ ಇದು ಒಂದು ಬಲ್ಪ್ ಐತಿ ನಮ್ಗೆ ಬರೀ.
ಸ್ನೇಹಿತರೆ, ಇದೆಲ್ಲ ನೋಡಿದ್ರ ಹಾ ರೀ ಓಕೆ ಓದಕ್ಕ ಇದು ನೋಡಿದ್ರ ಬಕ ಬಹಳಷ್ಟು ಜನಕ್ಕೆ ನಿಮ್ಮ ಬಾಲ್ಯದ ಜೀವನ ನೆನಪಾಗ್ತಿರ್ಬೋದು.
ಹಾ,
ರೈತರ ಮಕ್ಳಿಗೆ ಹೇಳ್ಬೋದು, ನಾವು ಎಲ್ಲ ಸಣ್ಣವರೆಲ್ಲ ಹಿಂಗೆ ಇಡ್ತೀವಿ, ನಮ್ಮ ಮನೆಯವ್ನು ಎಲ್ಲ ಇದೇ ರೀತಿ ಚಪ್ಪರ ಇದೇ ರೀತಿ ಇಡ್ತಿದ್ರು. ಇಲ್ಲಿ ನೋಡಕತ್ತಿರ್ಬೇಕು, ಬಹಳಷ್ಟು ಜನಕ್ಕ ಈ ಒಂದು ನೆನಪು ಬರ್ತದೆ ಅಂತ ಅನ್ಕೋತೀನಿ ನಾನು. ಇಲ್ಲಿ ಬಂದ್ ಬಳಿಕ ಬಾಳ ಅಂದ್ರೆ ಬಾಳ ರಿಯಲೈಸ್ ಐತಿ ನನಗಂತ್ರು.
ಇದೆಲ್ಲ ಈಗ ಹೆಂಡಿಲೆ ಸಾರ್ಸಿದ ಮನಿ.
ಹೆಂಡಿಲೆ ಸಾರಿಸಿದ ವಾವ್, ಇದು ಅಂತೂ ಬಾಳ ಇದು.
ಈ ಹಾ, ಯಾವ ಮನ್ಯಾಗೂ ಒಂದು ಪರಿಸ್ಥಿತಿ ಕುಡಿಲ್ಲ ನೋಡ್ರಿ, ಎಲ್ಲಾ ಕಡೆ ಹೆಂಡಿಲೆ ಸಾರ್ಸಿ.
ಹೌದು,
ಎಲ್ಲ ಏಸು ಮನಿಗಳ ಒಟ್ಟು ಮನ್ಯಾಗ ಹೆಂಡಿಲೆ ಸಾರ್ಸಿವು.
ಇದೇ ರೀತಿ ಸಿಕ್ಸಿತ್ತು, ಇದೇ ರೀತಿ ಇಡ್ತಿದ್ವಿ ಒಳಗ ನಾವು.
ಹಾ, ಎಲ್ಲ ಕಾಗದ ಪತ್ರ ಹಂಗೆ ಇರ್ತಾವ ಎಲ್ಲ.
ಹಿಂದೆ ತಂದ್ ಒಗ್ಯಾದು ಬಿಡೋದು ಒಳಗ ಎಷ್ಟೋ ರೊಕ್ಕ ಬಿದ್ದಿರ್ತೀವಿ ಒಳಗ, ತಗೋ ಬರ್ತಿದ್ ಆಗ್ತಿದಿಲ್ಲ.
ಹಾ, ಇಲ್ಲೇ ಇಟ್ಬಿಡುದ್ರಿ ಅವ್ನು.
ಇಲ್ಲಿ ನೋಡ್ರಿ, ಇದು ನೋಡಿದ್ರೆ ಎಲ್ಲಾ ನೆನಪು ಬರ್ಲಾಗತ್ತೈತಿ ನನಗಂತ್ರು.
ಹಾ, ಹಿಂಗ ಹಿಂಗೈತ್ ನೋಡ್ರಿ. ಹಾಂ ರೀ,
ನಮ್ದು ಹಳೆ ಏನಂತಾರ ಬಾಲ್ಯ ಜೀವನ ನೆನಪು ಬಂದ್ಬಿಡ್ತು. ನಾನು ಇಂಥ ಇದ್ರೊಳಗೆ ಕಲ್ತು ಇಲ್ಲಿ ತನಕ ಬಂದಿದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಓಕೆ, ಒಂದು ನೀವು ಅಡಿಗೆ ಕೋಣೆ ಮತ್ತು ಹಾಲ್ ನೋಡಿದ್ರಿ, ಇನ್ನೊಂದ್ ಏನ್ ನೋಡಿದ್ರಿ ಅಂದ್ರೆ ಜ್ಞಾನ ದೇಗುಲ ನೋಡಿದ್ರಿ ನೀವು. ಇನ್ನೊಂದ್ ಸೈಡಿಗೆ ತೋರ್ಸಕತ್ತಾರ, ಬರ್ರಿ ಏನದ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ಬರ್ರಿ. ಈಗ ಎಲ್ಲಾರು ಜಳಕ ಮಾಡಿ ಆ ಬಟ್ಟಿಗಳು ಸ್ಟಾಕ್ ಇದ್ದುದು ಏನಾರ ಇಡ್ತಾರೆ ಇಲ್ಲೆಲ್ಲ.
ಹಾ ರೀ, ಹಾ ರೀ, ಹಾ ಹಾ ಹಾ
ಆ, ಬ್ಯಾಳಿ, ಕಾಳ, ಅಕ್ಕಿ ಎಲ್ಲ ನಮ್ಮ. ಏ ಚಂದು, ಆ, ಇದು ಎಲ್ಲವಪ್ಪ ಜವಾರಿ ಅಕ್ಕಿ ಇಲ್ಲೇವೇನು? ಈಗ ಇಂಥ ಓಲ್ಡ್ ಜವಾರಿ ಅಕ್ಕಿ ಅದಾವ್ರಿ ನಮ್ಮಲ್ಲಿ, ಹಳೆ ಕಾಲದ್ದು.
ಹಳೆ ಕಾಲದ್ದು.
ಈಗ ಎಲ್ಲಿ ಸಿಗಂಗಿಲ್ಲ ಇವು ಅಕ್ಕಿ ನೋಡ್ರಿ, ಕೆಂಪು ಅಕ್ಕಿ ಅದಾವ.
ಹೌದಲ್ಲ,
ಏನ್ರಿ ಜವಾರಿ ಅಕ್ಕಿ ಅದಾವ ಅಂದ.
ಜವರಿ ಅಕ್ಕಿ.
ಹಾನ್ ರೀ. ಆಮೇಲೆ ಸಜ್ಜೆ ಅದಾವ, ಗೋಧಿ ಅದಾವ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಇನ್ನ ಸ್ಟಾಕ್ ರೂಮ್ ಇನ್ನ ಭಾಳ ತೋರಿಸ್ತೀನಿ. ಇಲ್ಲೆಲ್ಲ ಬಟ್ಟಿ ಸ್ಟಾ ಈ ಜಳಕ ಮಾಡಿ ತಂದದ್ದು ಬಟ್ಟಿ ಎಲ್ಲ ಸ್ಟಾಕ್ ಮಾಡ್ತಾರೆ ಇಲ್ಲಿ. ಹೊತ್ತು ಮಣಿಗೆ ಮಳಿ ಅದು ಬರ್ಲಾಕತ್ತಂದ್ರ ಈ ರೂಮ್ನಾಗ ಬಟ್ಟಿ ಇಡ್ತಾರ.
ಹಾ ಹಾ
ಇವ್ ಯಾವ ಮೋಟ್ರುಗಳು ಸುಟ್ಟು ಅಂದ್ರೆ ಹಿಂಗ್ ಕಾವು ಮಾಡಾಕ್ ಇಡ್ತಾರ.
ಹಾ ಹಾ ಓಹೋ, ಅದು ಆಯಿಲ್ ಬೀಳ್ತ.
ಒಟ್ಟು ಇದೊಂದು ಸ್ಟಾಕ್ ರೂಮ್ ರೀ.
ಹಾ, ಮೋಟ್ರ್ ಮೋಟ್ರ್ಗಳು ಇದು ಇದು ಸ್ಟಾಕ್ ರೂಮ್ ಅಲ್ಕ ಏನೋ ಒಂದು.
ಹಾನ್ ರೀ, ಇಂಥ ಹಾನ್ ರೀ. ಎಲ್ಲ ಈಗ ಹೊರಸಲ ಐತಿ ಹಿಂದ್ಕಿಂದ ಹಳಿದು. ಈ ಹೊರಸಲ ಮೇಲೆ ಎಲ್ಲ ಹಿಂಗ್ ಬಟ್ಟಿ ಹಾಕ್ತಾರೆ.
ಹಾ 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 ರೀ,
ಹಿಂಗ್ ಹಾಕಿ ಎಲ್ಲ ಏನ್ ಬೇಕು ಇದ್ರ ಮೇಲೆ ಇಡ್ತಾರೆ.
ಹಾ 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 ಹಾ
ಇದು ಐತಿ.
ಓಕೆ ಬಾಯ್.
ಇನ್ನೊಂದು ಎ ಸಿ ರೂಮ್ ಐತಿ ನೋಡಕ್, ಎ ಸಿ ರೂಮ್ ತೋರಿಸ್ತೀನಿ.
ರೈತನ ಎ ಸಿ ರೂಮ್ ನೋಡೋಣ ಬರ್ರಿ ಸ್ನೇಹಿತರೆ ನಾವು.
ಹಾ, ಇದು ಎಲ್ಲಾ ಹುಲ್ಲಿಲೆ ಹೊಚ್ಚಿವ್ರಿ.
ಇದೆಲ್ಲ ಹುಲ್ಲಿಂದ್ರಿ.
ಹಾ, ಹುಲ್ಲಿಲೆ ಹೊಚ್ಚಿವು.
ಹಾ ಹಾ
ಮತ್ತ ಎ ಸಿ ರೂಮ್ನಂಗ ಐತಿ.
ಹಾ ಹಾ ಹಾ
ನಲ್ವತ್ತು ಫೂಟ್ ಉದ್ದದ, ಆ, ಹತ್ತು ಫೂಟ್ ಅಗಲ ಐತಿ.
ಹಾ ಹಾ ರೀ,
ಇದು ಹೊಸದಾಗೆ ಹೊಚ್ಚಿವು. ಒಳಗ ಕಚ್ಚಿನ ಜೋಡಿ ನೀರ್ ಇಳಿತಾವ, ಕಾಗದ ಹಾಕಿವು. ಇವತ್ತ ನಾಳೆಗೆ ತೆಗಿತೀವ್ರಿ ಅದು. ಒಂದ್ ಮಳಿ ಬತ್ತು ಒಂದ್ ಮುಗ್ದೈತಿ, ಕುಂದಿರ್ತದ ಅಲ್ಲಿಂದ.
ತೆಗಿತೀರ. ಹಾ ಹಾ
ನೋಡ್ ಬರ್ರಿ ಒಳಗೆ ಹೆಂಗೈತಿ.
ಬನ್ನಿ ಸ್ನೇಹಿತರೆ, ರೈತನ ಎ ಸಿ ರೂಮ್ ಯಾವ ರೀತಿ ಅಂತ ನೋಡೋಣ ಬನ್ನಿ. ವಾವ್,
ಲೈಟ್ ಅದಿಲ್ಲ ನೋಡ್ರಿ, ಈಗ ಹಿಂಗೈತಿ.
ಇರ್ರಿ.
ಅಲ್ಲಿ ಇಡು ಹಂಗ
ಇಲ್ಲಿ ನೋಡ್ತಾ ಇರ್ಬೋದು ರೈತನ ಎ ಸಿ ರೂಮ್ ಯಾವ ರೀತಿ ಯಾವ ರೀತಿ ಇದೆ ಅಂತ ಅನ್ಕರಿ ನೋಡ್ರಿ ಈಗ.
ನೋಡ್ರಿ. ಇದು ಕುದುರೆ ಗುಡಿಸ್ಲತ್ತೀವಿ ನಾವು.
ಹಾ
ಕುದುರೆ ಗುಡಿಸ್ಲ ಈ ಟೈಪ್ ಹೊಚ್ಚಿರ್ತೀವ್ರಿ.
ಹಾ ಹಾ ಹಾ
ಹಿಂಗಾಗ ಮೂರು ಫೂಟ ನಾಲ್ಕು ಫೂಟ್ ಹೈಟ್ ಗೋಡಿ ಮಾಡಿ ಹಿಂಗ್ ಬಾಗ್ಲ ಹಚ್ಚಿ ಇಂಥವು ಗುಡಿಸಲ್ ಕ ಇದು ಹಾಕಿರ್ತೇವೆ, ಗಳ ಗಳ ಹಾಕಿ ಮ್ಯಾಲ ಚಗಳ ಹಚ್ಚಿ ಹಿಂಗ್ ಹೊಚ್ಚಿರ್ತೀವು.
ಹಾ ರೀ. ಹಾ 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 ರೀ. ಹ್ಮ್ ಹ್ಮ್ ಹ್ಮ್.
ಹೆಂಗಿರ್ತದಪ್ಪ ಇದು ಅಂದ್ರ ಆ ಇದು ಏರ್ ಕಂಡೀಷನ್ ಅಂತಾರಲ್ಲ, ಹಾ, ಬಿಸಿಲು ಬಹಳ ಇತ್ತು ಅಂದ್ರ ಭಾರಿ ತಂಪಾತದ, ಭಾರಿ ಚಳಿ ಬಿಡ್ತು ಅಂದ್ರ ಭಾರಿ ಕಾವಾಗ್ತದ.
ಹಾ ಹಾ ಏರ್ ಕಂಡೀಷನ್. ಹಾ ಹಾ ರೀ. ಹಾ ಹಾ
ಹೊಚ್ಕೊಳಾರ್ದೆ ಮನ್ಕೋಬೇಕು ತಂಡಿದಿಂದಾಗ.
ಹಾ ರೀ.
ಬ್ಯಾಸಿಗದಿಂದಾಗ ಆ ಅಗದಿ ಹೊಚ್ಕೊಳನೆ ನೋಡಿ ತಂಪಿರ್ತದ.
ತಂಪಿರ್ತ ಅಟ್ಟ ತಂಪ
ಹಾ, ಈಗ ಹಾಲಾದ ಇಲ್ಲಿ ಕಾಯಿ ಹಾಲ ಕಾಯಿಸಲಾರ್ದೆ ಹಾಲು ಇಲ್ಲಿ ಇಡ್ತೇವೆ ನೆಲದ ಮ್ಯಾಲ, ಹಿಂಗ ಹಾಲು ಇಡ್ತೀವ್ರಿ.
ನೋಡ್ರಿ ಈಗ.
ಆ ಏನ್ ಬೇಕಾದ ಈಗ ಹಣ್ಣದು ಇದು ಬಾಳೆಹಣ್ಣದು ಈಗ ಮೂರ್ ದಿನ ನಾಲ್ಕು ದಿನ ಆಯ್ತು ಹಣ್ಣು ಅಂತ ಹಿಂಗ್ ತೆಗೆದಿಟ್ಟು ಏನೇನು ಹೆಂಗ ಎ ಸಿ ಒಳಗೆ ಹೆಂಗಿರ್ತಾವ ಹಂಗಿರ್ತಾವ್ರಿ ಹಣ್ಣ.
ಹೌದು. ಓಹೋ
ಆಮ್ಯಾಲ ಏನು ಕೆಡಲಾರಂತ ಬದುಕು ಇಡ್ತೇವೆ ಅದು ಇದ್ರಾಗ ಇಡ್ತೀವ್ರಿ. ನಮ್ಮ ಕಾಗದ ಪತ್ರ ಈಗ ಇಂಥ ಪೆಟ್ಟಿಗೆಯಾಗ ಇಡ್ತೀವಿ.
ಹೌದು, ಇಂಥ ಪೆಟ್ಟಿಗೆ ಬೇಡ ಹಿಂದಕ್ಕಿಂದ ಎಲ್ಲ ಇದೆ ಇವೆ.
ಹಾ, ಈ ನಮ್ಗೆ ಇವೇ ಈಗ ಇವು ಕಟ್ಗಿ ಕಟ್ಗಿ ಪೆಟ್ಟಿಗೆ ಅವ ಹಾನ್ರಿ.
ಹಾ ಹೌದು ಹೌದು ಹೌದು
ಇವು ಕುರ್ದಾಗೆ ನಮ್ಮ ಸಂಸಾರ ಇಲ್ಲೇ.
ಹೌದು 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 ಹೌದು
ಆಮ್ಯಾಲ ಇದನ್ನು ಎಲ್ಲ ಹೆಂಡಿಲೆ ಸಾರಿಸ್ತೇವೆ ಮನಿ.
ಹೌದು ನೋಡ್ರಿ ನೋಡ್ತಾ ಇರ್ಬೋದು.
ಆಮೇಲೆ ನೋಡ್ರಿ ಈಗ ಎಲ್ಲ ದೇವ್ರ ಫೋಟೋ ಇಲ್ಲಿ ಹಾಕ್ತಿದ್ರು, ಮೊನ್ನೆ ತೆಗ್ದಾರಿ ಅವು ಈ ಗುಡ್ಸ್ಲ ರಿಪೇರಿ ಮಾಡೋ ಸಲುವಾಗಿ.
ಹಾ ಹಾ
ಈಗ ಹಾಕಲ್ ಕೇಳ್ಬೇಕು, ಎಲ್ಲ ಫೋಟೋಗಳಲ್ಲಿ ಇಟ್ಟಾರ. ಆಮೇಲೆ ಇದನ್ನು ಈಚೆ ಕಡೆ ಗಂಡ್ಮಕ್ಳೆಲ್ಲ ಮಾತು ಹೇಳ್ಕೋತ ಕೂತ್ರ ಹೆಣ್ಮಕ್ಳು ಈಚೆ ಕಡೆ ಕುಂದ್ರ ಸಂಬಂಧ ಇದೊಂದು ಪಾರ್ಟಿಷನ್ ಮಾಡಿವಿ.
ಈ ಕಡೆ ಓಹೋ, ಇದ್ರೊಳಗೆ ಡಿವೈಡ್ ಮಾಡಿದೆ ನೋಡ್ರಿ, ಡಿವೈಡ್ ಗಾಡಿ.
ಹಾ, ಇದೊಂದು ಇದು ಇಟ್ಟೆ ಗೋಡಿ ಕಟ್ಟಿ ಏನ್ರಿ. ಆಮೇಲೆ ಹಳದಾಗ ಸಿಂಧಿ ಕಟ್ಟಿಗೆ ಹೇಳ್ತಾವಲ್ಲ, ಆ ಸಿಂಧಿ ಕಟ್ಟಿಗೆಲೆ ಇಂಥವ್ ಮೇಡಿ ಹಾಕಿವ್ರಿ.
ಹಾ ಹಾ ಹಾ
ಆದ ಏಟು ಒಂದ್ ಐವತ್ತು ವರ್ಷ ಆದ್ರೂ ಏನೂ ಆಗಂಗಿಲ್ಲ, ಹುಳ ಹತ್ತಂಗಿಲ್ಲ, ಕೊಳೆ ಹಂಗಿಲ್ಲ, ಏನಾಗಲ್ಲ.
ಸಿಂಧಿ ಕಟ್ಟಿಗೆ ರೀ.
ಹಾ, ಈಗ ಮೂವತ್ತು ವರ್ಷದಿಂದ ಅದ್ರಿ ಇದು ಹೊಸದ್ರ ಹಂಗೈತಿ ಪೂರಾ.
ಯಪ್ಪ.
ನೋಡ್ರಿ ಮ್ಯಾಲ ನೋಡಿದ್ರೆ ಪ್ಯೂರ್ ಇನ್ನ ಈ ವರ್ಷ ನಡ್ಸ್ಯಾರ ನಾನು ಹಂಗೈತಿ ಹೊಸದು.
ಓ, ಇದೊಂದು ಹೊಸದು ಕೇಳ್ದಂಗ್ರಿ ನಾನು ಸಿಂಧಿ ಕಟ್ಟಿಗೆ.
ಮೂವತ್ತು ವರ್ಷದಿಂದ ಐತ್ರಿ. ಮೂರ್ ಅದಾವ ಈಗ, ಅಲ್ಲಿ ಒಂದ್ ಐತಿ ಸಿಂಧಿ, ಹಳದಾಗ ಏನ್ ಸಿಂಧಿ ಗಿಡ ಹೇಳ್ತಾವಲ್ಲ ಆ ಸಿಂಧಿ ಗಿಡ ರೀ ಇವು.
ಹಾ ಹಾ ರೀ. ಹಾ ಹಾ ಹಾ
ಡ್ಯಾಮೇಜ್ ಆಗೋದು ಎಲ್ಲಾರ ಗಿಡ ಮುರಿದು ಬಿದ್ದಿರ್ತಾವಲ್ಲ ಅಂತ ವೇಸ್ಟ್ ಬಿದ್ದುತ್ ತಂದು ನಡ್ಸೀವಿ ನಾವು. ಮತ್ ಚಲೋ ಸಿಂಧಿ ಗಿಡ ಕಟ್ಟಿ ಕಡ್ದಿಲ್ಲ.
ಹ್ಮ್
ಈಗ ಅಲ್ಲಿ ಒಂದು ಮೇಡಿ ಐತಿ, ಇದು ಎಲ್ಲ ಬರ್ರಿ ಈ ಕಡೆ.
ಹ್ಮ್ ಹ್ಮ್
ಅಂದ್ ಇಂಥವು ಸಿಂಧಿ ಮೇಡಿಲೆ. ಆಮೇಲೆ ಈಗ ಇಲ್ಲಿ ಬಚ್ಚಲ ಐತಿ. ಈ ಬಾಣತನದಾದ್ರೆ ಹೆಣ್ಮಕ್ಳಿಗೆ ಇಲ್ಲೇ ಒಳಗೆ ಇದೊಂದು ಬಚ್ಚಲ ಐತಿ. ಈಗ ಬಚ್ಚಲ ಇದು ಇಲ್ಲ ಅಂತೇಳಿ ಸುಮ್ಮ ಅವು ಇವು ಇಟ್ಟಿವಿ ಇದ್ರ ಮೇಲೆ. ಹಿಂಗೈತಿ ನೋಡ್ರಿ ಎಲ್ಲ ಗುಡಿಸಲ ಹಿಂಗ ಎಲ್ಲ. ಈಗ ಇವು ಕಬ್ಬಿಣ ಸಂದಕಗಳು ಇಟ್ಟಿವಿ ಹಿಂಗ. ಏನ್
ರೈತನ ಎ ಸಿ ರೂಮ್ ನೋಡಿದ್ರ ಅಂತ ಅನ್ಕೋತೀನಿ, ಬೆಡ್ರೂಮ್ ನೋಡಿದ್ರ ಅಂತ ಅನ್ಕೋತೀನಿ.
ಸಾವ್ಕಾಸ.
ಅದೊಂದು ನೀವು ಎಲ್ಲರೂ ಎಲ್ಲಿ ಮಲ್ಕೋತೀರಿ?
ನಾವು ಇಲ್ಲಿ ಒಂದು ಫ್ಯಾಮ್ಲಿ ಮನ್ಕೋತೀವ್ರಿ ಈ ರೂಮ್ನಾಗ.
ಹಾ ಹಾ ರೀ.
ಅಂದ ಈ ರೂಮ್ನಾಗ ಒಂದು ಒಂದು ಫ್ಯಾಮ್ಲಿ ಮನ್ಕೋತಾರ, ಅಂದ ಆ ರೂಮ್ನಾಗ ಒಂದು ಫ್ಯಾಮ್ಲಿ ಮನ್ಕೋತಾರ.
ಹಾ ರೀ. ಹಾ ರೀ.
ಅದು ದೊಡ್ಡ ಅದು ಐತಿ ನಾ ಸ್ಟಾಕ್, ಅದು ಸ್ಟಾಕ್ ರೂಮ ಏರ್ ಹೌಸ್ ಟೈಪ, ಅದ್ರಾಗ ಒಂದು ಫ್ಯಾಮ್ಲಿ ಮನ್ಕೋತೀವಿ.
ಹಾ ಹಾ ರೀ. ಹಾ ಹಾ ರೀ.
ಎಲ್ಲಾರು ಒಂದೊಂದು ತವಲಿ ಮನ್ಕೋತೀವಿ. ಊಟ ಮಾಡ್ಲಕ್ಕ ಎಲ್ಲಾರು ಅದು ಆ ರೂಮ್ನಾಗ ಹೋಗ್ತೀವಿ. ಎಲ್ಲಾರು ಒಂದೇ ಕಡೆ ಅಡಿಗೆ ಮಾಡೋದು, ಒಂದೇ ತವಲಿ ಊಟಕ್ಕೆ ಹೋಗ್ತೀವಿ.
ಹಾ ಹಾ ಸ್ನೇಹಿತರ ನೋಡ್ತಾ ಇರ್ಬೋದು, ಮಳಿ ಬಂದಾಗತ್ತೆಲ್ಲ ಏನ್ ಮಾಡ್ತಾರ ಅಂದ್ರೆ ದನಗಳು ಒಯ್ದು ಅಲ್ಲಿ ಕಟ್ತಾರ. ಮಳಿ ಅಂದ್ರೆ ಬಿಸಿಲಿತ್ತಂದ್ರೆ ಬಿಸಿಲತ್ತಂದ್ರೆ ಇಲ್ಲಿ ಕಟ್ತಾರ, ಇಲ್ಲೇ ಕಟ್ತೀರಿ.
ಗಾಳಿ ಬಿಸ್ಲಿಗೆ ಇಲ್ಲಿ ಕಟ್ತೀವಿ. ಹಾಂ ಹಾ, ಈಗ ಬಿಸ್ಲಿಗೆ ಬೇಕಂದ್ರ ಇಲ್ಲಿ ಕಟ್ತೀವ್ರಿ.
ಅದ ಕಟ್ಟೆ ಮೇವ್ ಹಾಕ್ತಿರ ಅವಕ್ಕ. ಹಾ, ಇಲ್ಲಿ ಕಟ್ತೀರಿ.
ಮತ್ತ ಇದು ಗಾಳಿ ಬಿಸಿಲ ಬೇಕಂದ್ರೆ ಭಾಳ ಬಿಸಿಲಿದ್ದಾಗ ನೆರಳಿ ಕಟ್ತೇವು, ಮಳಿ ಅದು ಎತ್ತಂದ್ರೆ ನೆರಳಿ ಕಟ್ತೇವು.
ಹಾ ರೀ. ನಳ್ಳಿಗೆ ಈ ಕಡೆ. ಹಾ
ಬಡ್ಡ್ಯಾಗೆಲ್ಲ ಈ ರೌದಿ ಮಲ್ಚಿಂಗ್ ಮಾಡ್ತೀವಿ.
ಹಾ ಹಾ ಹಾ
ಅಂದ ಉಚ್ಚಿ ಒಯ್ದುದು ಎಂಡಿ ಇಕ್ಕುದು ಎಲ್ಲ ಈ ಇದ್ರಾಗ ತಿರುವಿ ಹಾಕ್ತಿವಿ ಮಡದಿಲ್ಲೇ.
ಹಾ ಹಾ ಹಾ.
ಎಲ್ಲ ತಿಪ್ಪಿ ಗೊಬ್ಬರ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರು ಎರಡು ನೂರು ಟ್ಯಾಕ್ಟರ್ ತಿಪ್ಪಿ ಗೊಬ್ಬರ ತಯಾರಾಗ್ತದ.
ಎರಡು ನೂರು ಟ್ಯಾಕ್ಟರ್ ರೀ.
ಎರಡು ನೂರು ಟ್ಯಾಕ್ಟರ್.
ಸಾಲಿ ಎಟ್ ಮುಗ್ ಮುಗ್ದೈತ್ರಿ ನಿಮ್ದು ರೀ?
ನಾನು ಸಾಲಿ ಕಲ್ತಿಲ್ರಿ.
ಹಾ ರೀ.
ನಾವು ಅಣ್ತಂಬ್ರು ಏಳು ಮಂದಿ, ಏಳು ಮಂದಿ ಪೈಕಿ ನಾಲ್ಕು ಮಂದಿ ಸಾಲಿ ಕಲ್ತಾರ.
ಹಾ ರೀ. ನಾಲ್ಕು ಮಂದಿ ಸಾಲಿ ಕಲ್ತಾರ ರೀ.
ಹಾ, ಮೂರು ಮಂದಿ ಒಕ್ಕಲ್ತನ ಮಾಡ್ತೀವಿ.
ಹಾ ರೀ.
ಮೂರು ಮಂದಿ ಒಕ್ಕಲ್ತನ ಮಾಡೋರು ಸಾಲಿನೇ ಕಲ್ತಿಲ್ಲ, ನಾವು ಒಂದಿನಾನು ಸಾಲಿಗೆ ಹೋಗಿಲ್ಲ.
ಹಾ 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 ರೀ.
ಮತ್ತು ಈಗ ನಮ್ಮ ವಯೋಟ್ ಮೇಲೆ ಈ ಸದ್ ಓದೋದು ಬರೆಯೋದು ಈಗೆಲ್ಲ ಕೇಳ್ತೀವಿ.
ಹಾ ಹಾ ರೀ.
ಮತ್ತು ನಮ್ಮ ಮನ್ಯಾಗ ಏನು ಟಿ ವಿ ಇಲ್ಲ, ಟೇಪ್ ಇಲ್ಲ, ಗ್ಯಾಸ್ ಇಲ್ಲ, ಎಲ್ಲ ಕಟ್ಗೆ ಒಲಿ ಅವ, ಎಲ್ಲ ಇದು ಅವ.
ಹಾ ಹಾ ರೀ. ಹೌದು ಹೌದು ಹೌದು.
ಇನ್ನಾನು ಚಿಮಣ ಹಚ್ತೀವು, ಕಂದಿಲ್ ಹಚ್ತೀವು.
ಇನ್ನೊಂದು ಚಿಮಣಿ ಈಗ ಹೊಲ್ದಾಗೆಲ್ಲ ಲೈಟ್ ಬರ್ಬೇಕು ಹೇಳಿದೆ ಅಂದ್ರೆ ಲೈಟ್ ಬರ್ತಿರ್ಬೇಕಲ್ರಿ.
ಹಾ ಹಾನ್ ರೀ. ಲೈಟ ಹಗಲಾತ ಮೂರು ತಾಸ, ರಾತ್ರಿ ನಾಲ್ಕು ತಾಸು ಇರ್ತಾವ. ಅದ್ರ ಮೇಲೆಲ್ಲ ಇಡೀ ರಾತ್ರಿ ಕತ್ಲನೇ ಇರ್ತೈತಿ.
ಹಾ ಹಾ ಹಾ.
ಹಾನ್ ರೀ.
ಕತ್ಲೆ ಇರ್ತೈತೆ.
ಚಾರ್ಜಿಂಗ್ ಬಲ್ಬ್ ಹಾಕಿದ್ರೆ ಒಂದು ತಾಸ್ನಾಗ ಚಾರ್ಜ್ ಹೋಗಿ ಹೋತಾವ.
ಹಾ ಹಾ
ಹಂಗಾಗಿ ಏಳು ಮಂದಿ ಪೈಕಿ ಒಂದು ನಾಲ್ಕು ಮಂದಿ ಹೊರಗೆ ಅದಾರ ಈಗ ನೌಕರಿ ಮೇಲೆ.
ಹಾ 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 ರೀ.
ಒಂದು ಮೂರು ಮಂದಿ ಇಲ್ಲಿ ಒಕ್ಕಲ್ತನಕ್ಕಿದ್ದೀವಿ. ಎಲ್ಲ ಮೂರು ಮಂದಿ ಹೆಂಡ್ರು ಮಕ್ಕಳು ಎಲ್ಲರೂ ಇಲ್ಲೇ ಅದಾರ,
ಓ, ಹೆಂಡ್ರ ಮಕ್ಳು ಎಲ್ಲರೂ ಇಲ್ಲೇ ಅದಾರೆ ಮೂರು ಜನ.
ಎಲ್ಲ ಇಲ್ಲೇ ಅದಾರ ರೀ.
ಇಲ್ಲಿ ಫ್ಯಾಮ್ಲಿ ಎಷ್ಟಂದ್ರ ಮೂರು ಮೂರು ಫ್ಯಾಮ್ಲಿ ಇಲ್ಲಿ ಅದಾವ್ರಿ.
ಮೂರು ಫ್ಯಾಮ್ಲಿ ಇಲ್ಲೇ ಅದಾರ.
ಇನ್ನು ಉಳ್ದಿ ನಾಲ್ಕು ಫ್ಯಾಮ್ಲಿ ಹೊರಗೆ
ಗದಾಕ್ ಒಂದು ಮೂರು ಮಂದಿ, ಬೆಂಗಳೂರಿಗೆ ಒಬ್ಬ.
ಬೆಂಗ್ಳೂರ್ಗೆ ಒಬ್ಬ ಅದಾರ.
ಹಾಂ ರೀ, ಬೆಂಗಳೂರಿಗೆ ಒಬ್ಬ ತಮ್ಮ ನೌಕರಿ ಮಾಡ್ತಾನ.
ಹಾ ಹಾ.
ಗದಾಕ್ ಒಂದು ಮೂರು ಮಂದಿ, ಒಬ್ಬ ಅಣ್ಣ ಇಬ್ರು ತಮ್ಮದೇರು ಅಲ್ಲಿ ನೌಕರಿ ಮಾಡ್ತಾರೆ.
ನಿಮಗೆ ಎಷ್ಟು ಮಂದಿ ಮಕ್ಕಳು ರೀ?
ನನಗೆ ನಾಲ್ಕು ಮಂದಿ ರೀ. ನಾಲ್ಕು ಮಂದಿ, ನಾಲ್ಕು ಮಂದಿ ಮಕ್ಕಳು ಒಕ್ಕಲ್ತನ ಮಾಡ್ತಾರೆ.
ನಿಮಗೆ ನಾಲ್ಕು ಮಂದಿ ಮಕ್ಕಳು. ನಾಲ್ಕು ಮಂದಿ ಮಕ್ಕಳು ಒಕ್ಕಲ್ತನ ಮಾಡ್ತಾರೆ.
ಹಾಂ ರೀ, ಒಕ್ಕಲ್ತನ ಮಾಡ್ತಾರೆ.
ಹಾಂ ಹಾಂ ಹಾಂ. ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಕಾಮನ್ ಆಗಿ ನಡ್ಲಿಕ್ಕತ್ತಿರ್ತಾರ ಇದು.
ಹಾಂ,
ನಾನು ನಿಮ್ಗೆ ಕೇಳ್ತೀನಿ, ಈಗ ಹೆಂಗ್ ಇರ್ತದಂದ್ರ ಈಗ ಅಣ್ಣತಮ್ಮರ ಅಂದ್ರೆ ಹೆಂಗ್ ಬರ್ತದ ಗೊತ್ತೇನ್ರಿ?
ಹೌದು ಹೌದು.
ಒಂದು ಸ್ವಲ್ಪ ಒಂದೇ ಎಕರೆ ಇರ್ಲಿ ಹತ್ತು ರೂಪಾಯಿ ಇತ್ತಂದ್ರ ನಿನಗದ್ದ ನಾನ್ ನನಗದ್ದ ಇನ್ನ ಹುಟ್ಟಿರ್ಲ, ಇನ್ನ ಅವ್ರಿಗೆ ನಾಲೆಜ್ ಬಂದಿರಲ್ಲ, ಜಗಳ ಆಡಕ್ ಚಾಲೂ ಮಾಡಿರ್ತಾರ.
ಹಾಂ,
ನೀವು ಏಳು ಜನ ಇನ್ನ ಕೂಡಿದ್ದೀರಿ, ಇಷ್ಟೆಲ್ಲಾ ಕೂಡಿ ಕೆಲಸ ಮಾಡ್ತೀರಿ. ಮೂರ್ ಜನ ಅಣ್ಣತಮ್ಮರು ಇದ್ರಲ್ಲ, ಇವ್ ಇವ್ ಇದ್ರ ಬಿಡ್ರಿ, ಹೊಲ್ದಾಗ ಕೆಲಸ ಮಾಡ್ತಿರಲ್ಲ, ನೀವು ಯಾವ ರೀತಿ ಸನುಕೂಲ ಮ್ಯಾಗ ಹೋಗ್ತೀರಿ, ನೀವು ಯಾವ ರೀತಿ ನೋಡ್ಕೊಂಡ್ ಹೋಗ್ತಿರದು?
ನಮ್ಮ ನಮ್ಮ ಅಣ್ಣದು ಹೆಂಗಾರ ಅಂದ್ರೆ ಕಾಲೇಜ ಮಾಸ್ತರ್ ಅದ ರೀ.
ಹಾ ರೀ.
ಊರಿಗೆ ಬಂದ್ರು ಅಂದ್ರೆ ನಾವು ಹೆಂಗೆ ಒಕ್ಕಲ್ತನ ಮತ್ತೆ ಹಿಂಗೆ ಮಾಡ್ತಾರ ಅವ್ರು.
ಹಾ
ಎಲ್ಲ ಹೆಣ್ಕಾಸು ಮಾಡ್ತಾರ, ದನಗಳು ಮೇವು ಹಾಕ್ತಾರ. ಈಗ ಬಿತ್ತಪ್ಪ ಅಣ್ಣ ಅಂದ್ರೆ ನಾನು ಇವತ್ನು ಒಂದ್ ಎರಡು ಎಕರೆ ಬಿತ್ತಪ್ಲೆ ಅದಾರ.
ಹಾ ಹಾ ಹಾ
ಮತ್ತ ನಮ್ಮ ಮೊಯ್ನಿ ಕನ್ನಡ ಸಾಲಿ ಮಾಸ್ತರ್ ಅದಾರ.
ಹಾ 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 ರೀ.
ಇದ್ರು ಅವ್ರು ಇಲ್ಲಿ ಬಂದ್ರು ಅಂದ್ರೆ ಮನೆಯಂದು ಒಂದ್ ಐದು ಮಿನಿಟ್ನು ಕುಂದ್ರಂಗಿಲ್ಲ, ಎಲ್ಲ ಮನಿ ಕೆಲಸ ಮಾಡ್ತಾರೆ.
ಹಾ ರೀ.
ರೊಟ್ಟಿ ಒಣಗಿ ಏನು ಹಿಂಡಾವು ಮಾಡವು ಏನಿದ್ರು ಎಲ್ಲ ಇದು ಇದು ಅನ್ನಂಗೆ ಮಾಡ್ತಾರೆ. ಭೇದ ಭಾವನೆ ಇಲ್ಲ ನಮ್ಮ ಇದು.
ಹಾ ಹಾ
ಹೌದು, ನಾ ನೌಕರಿ ಇದ್ದೀನಿ, ನಾ ಅದ್ಯಾಕೆ ಮಾಡ್ಬೇಕು, ನಾ ಇದು ಮಾಡ್ತೀನಿ ಇದ್ಯಾಕೆ ಮಾಡ್ಬೇಕು ಏನಿಲ್ಲ.
ಹಾ ಹಾ ರೀ. ಹಾ
ಎಲ್ಲಾರು ಬ ಎಲ್ಲಾರು ಬರ್ತಾರೆ. ಒಂದ್ ವರ್ಷಕ್ಕೆ ಎರಡು ಸಾರಿ ಅಂದ್ರೆ ಕಂಪಲ್ಸರಿ ಏಳು ಮಂದಿ ಹೆಂಡ್ರು ಮಕ್ಳು ಎಲ್ಲಾರು ಕೂಡ್ತೀವಿ. ಒಂದು ಮಾನಾಮಿ ಹಬ್ಬಕ್ಕ, ಒಂದು ಉಗಾದಿ ಆದ ಒಂಬತ್ತು ದಿನಕ್ಕೆ ನಮ್ಮ ಮೂರು ದಾವಲ್ ಮಲ್ಕನ್ ಜಾತ್ರೆ ಆಗ್ತದ.
ಹಾ ಹಾ ರೀ. ಹೌದು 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 ಹೌದು.
ಆ ಜಾತ್ರೆಗೆ ಏಳು ಮಂದಿ ಅಣ್ಣತಮ್ಮರು, ಏಳು ಮಂದಿ ಅಣ್ಣತಮ್ಮರು ಹೆಂಡ್ರು, ಎಲ್ಲಾ ಮಕ್ಕಳು ಕಂಪಲ್ಸರಿ ಒಟ್ಟು ಮಂದಿ ಕೂಡ್ತೀವಿ ಕೂಡ್ತೀವಿ.
ಹಾ ರೀ. ಐವತ್ತು ಜನ ಎಲ್ಲ ಅವತ್ತಿನ ದಿನ ಕೂಡ್ತೀರಿ ಅಂದ್ರೆ ಜಾತ್ರೆ ಇವತ್ತು ಅವತ್ತೊಂದ್ ದಿನ ಇದೆಲ್ಲ ಜಾತ್ರೆ ಇದ್ದಂಗ ಆಗ್ತಿರ್ತೈತೆ ಅನ್ಕೋತೀನಿ ನಾನು ವರ್ಷದಾಗ.
ಹಾ ಹಾ, ಜಾತ್ರೆನೇ ರೀ. ಇಡೀ ಇಲ್ಲಿ ಎಲ್ಲಿ ತಿರ್ಗಾಡಕ್ ಇರಲ್ಲ, ಅಷ್ಟು ಮಂದಿ ಇರ್ತದ.
ಹಾ ಹಾ
ಮತ್ತ ಎಲ್ಲ ಅಕ್ಕಂಗಿಯರು ಬರ್ತಾರ, ಅವ್ರ ಮಕ್ಳು ಬರ್ತಾರ, ಮತ್ತ ಬೀಗರು ಬಿದ್ರು ಎಲ್ಲ ಬರ್ತಾರ, ನಮ್ಮ ಸಂಬಂಧಿಕರು ಬರ್ತಾರ.
ಹಾ ಹಾ ರೀ. ಹಾ ಹಾ
ಎರಡು ದಿವ್ಸ ಮಾನಮಿ ಹಬ್ಬದಾಗ ಎರಡು ದಿನ, ಉಗಾದಿ ಹಬ್ಬದಾಗ ಎರಡು ದಿನ ಜಾತ್ರೆ ಮಾಡಿ ಮತ್ತೆ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಇವ್ರ ಅಣ್ಣ ತಮ್ಮ ಎಲ್ಲ ಪ್ರತಿ ತಿಂಗಳಿಗೊಮ್ಮ ಒಬ್ಬಗನ ಒಬ್ಬ ಒಬ್ಬಗನ ಪ್ರತಿ ತಿಂಗಳದಾಗ ಒಬ್ಬ ಬರ್ತಾನ.
ಹಾ ಹಾ
ಎಲ್ಲ ಜ್ವಾಳ ಗೋಧಿ ಅವ್ರಿಗೆ ಏನ್ ಬೇಕು ಎಲ್ಲ ನಮ್ಮಲ್ಲಿ ಇಲ್ಲಿದೆ ಒಯ್ತಾರ.
ಹಾ ಹಾ
ಆ ತಮ್ಗೇನು ಇಷ್ಟ ಇರ್ತದ ಎಲ್ಲ ಇಲ್ಲಿ ಬೆಳೆದಿರ್ತದ, ಇಲ್ಲಿ ಒಯ್ತಾರ. ಉಪ್ಪ ಎಣ್ಣೆ ಎರಡು ಕೊಡ್ತಾರ ಅವ್ರು, ಉಳ್ದು ಎಲ್ಲ ಇಲ್ಲಿದೆ ಒಯ್ತಾರೆ.
ಹೋಯ್ತರ. ಹಾ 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 ಹಾ.
ಈ ಟೈಪ್ ಇದ್ದೀವಿ. ನಮ್ಮಲ್ಲಿ ಯಾರು ಭೇದ ಭಾವ ಅನ್ನೋದೇ ಗೊತ್ತಿಲ್ಲ ನಮ್ಗೆ.
ಒಂದ್ ವೇಳೆ ಈಗಿನ ಜನಾಂಗಕ್ಕೆ ನೀವು ಏನ್ ಹೇಳ್ತೀರಿ?
ನಾವು ನೋಡ್ರಿ ಹೇಳುದಂದ್ರೆ ಏನು, ಒಕ್ಕಟ್ಟದಲ್ಲಿ ಬಲ ಅದ, ಹಾ ಬಲ ಐತಿ.
ಒಗ್ಗಟ್ಟದಲ್ಲಿ ಬಲ ಐತ. ಹಾ ಹಾ
ಓಸು ಮಂದಿ ಕೂಡಿರೋದ್ರಿಂದ ಎಲ್ಲಾರಿಗೆ ಒಂದು ಹಿಡಿ ಹಿಡಿ ಬಂದ್ರೆ ಒಬ್ಬಂದು ತಲೆ ಹೊರಿ ಆಗ್ತದ.
ಹಾ ಹಾ
ಹನಿಗೆ ಹನಿ ಕೂಡಿದ್ರೆ ಹಳ್ಳ ಆಗ್ತದ. ಎಲ್ಲಾರು ಕೂಡಿಸಿ ಒಂದು ಏನಾರೇ ಮನಸ್ಸು ಮಾಡಿದ್ರೆ ಅವತ್ತೇನ್ ಬೇಕಾದ್ ಮಾಡ್ತೀವಿ ನಾವು.
ಹಾ
ಮತ್ತ ಅದ್ರಾಗೆ ಒಬ್ಬ ಬ್ಯಾರಿದ್ದು ಒಂದೇ ಮಂತನ ಒಬ್ಬನೇ ಇದ್ದು ಒಂದ್ ಮಗ ಎರಡ್ ಮಗ ಇದ್ರಂದ್ರೆ ಏನೂ ಮಾಡ್ಲಿಕ್ ಆಗಂಗಿಲ್ಲ.
ಹಾ ಹಾ ಹಾ.
ನಮ್ಮಲ್ಲಿ ಎಲ್ಲಾರು ಈಗ ಇಪ್ಪತ್ನಾಲ್ಕು ಮಕ್ಕಳು, ನಾವು ಏಳು ಮಂದಿ ಕೂಡಿ ಏನ್ ಮಾಡ್ಬೇಕಂದ್ರೂ ಸಾಧ್ಯ ಅದ ನಮ್ಗೆ. ಏನ್ ಕೆಲಸ ಮಾಡ್ಲಕ್ಕ ದುಡಿಲಕ್ಕ ಇವತ್ತು ಆಳುಗಳೇ ಬಂದಿಲ್ಲ ಅಂದ್ರೆ ಅವತ್ತಿನ ಕೆಲಸ ಎಲ್ಲ ಮನೆಯವರೇ ನಿಭಾಯಿಸ್ಕೊಂಡು ಹೋಗ್ತೀವಿ ನಾವು.
ಹೌದೌದು,
ಇವತ್ ಆಯ್ತು ಆಯ್ತು ರೀ.
ಹತ್ತು ಕೆಪಾಸಿಟಿ ಐತಿ ನಿಮ್ಮಲ್ಲಿ.
ಈಗ ಆಳುಗಳು ಒಳಗೊಂದೊಂದ್ ದಿನ ಹೇಳಾರ್ದೇನೆ ಬಿಟ್ಟು ಬಿಡ್ತಾರೆ ಎಲ್ಲಾರು.
ಹಾ ಹಾ ಹಾ
ಇವತ್ ಏನ್ ಮಾಡ್ಬೇಕಾಗಿತ್ತಲ್ಲ ಅವ್ರು ಹೊಳ್ಳಿ ನಮ್ಮ ಹೊಲಕ್ ಬರೋದ್ರಾಗ ಆ ಕೆಲಸ ನಾವೆಲ್ಲ ಮಾಡಿ ಮುಗಿಸಿರ್ತೀವಿ.
ಹಾ ಹಾ ರೀ
ಹಾ ಅವ್ ಅಂದ್ರ ಅವ್ರಿಗೆ ಅಂಜಿಕೆ, ಯಪ್ಪ ನಾವು ಬರ್ಲಿಲ್ಲ ಅಂದ್ರೆ ಅವ್ರು ತಮ್ಮ ಕೆಲಸ ತಾವ್ ಮಾಡ್ತಾರೆ, ನಾವು ಬಿಡಬಾರ್ದು, ನಾವು ಕಾಯಂ ಬರ್ಬೇಕು ಅವ್ರಲ್ಲಿ ಅಂತೇಳಿ ಅವರೇ ಬರ್ತಾರೆ.
ಮುಗಿಸಿರ್ತೀರಿ. ಹಾ ಹಾ ಹಾ
ಅವ್ರು ಬಂದಿಲ್ಲ ಅಂತ ನಾವೇನು ಅಂಜಂಗಿಲ್ಲ, ಮುಂದೆ ಹ್ಯಾಂಗ್ ಮಾಡೋಣಪ್ಪ ಅಂತ ನಾವು ಇದನ್ನು ಮಾಡಂಗಿಲ್ಲ.
ಹಾ ಹಾ.
ನಮ್ಮ ಕೆಲಸ ನಾವ್ ಹ್ಯಾಂಗ್ ಮಾಡ್ಬೇಕು ಮಾಡ್ತೀವ್ರಿ.
ಕೂಡಿ ಬಾದ್ರ ಸ್ವರ್ಗ ಸುಖ ಆದಾತ ನಾವು ಬರೇ ಹಾಡೋದ್ ಮುಖಾಂತರ ಬಾಯಲ್ಲಿ ಅಂದಿರ್ತೀವಿ. ಇವ್ರಿಗೆ ನೋಡೋದೇ ಗೊತ್ತಾಗ್ತದ. ನಮ್ ಫ್ಯಾಮಿಲಿ ಒಳಗುನು ಜಗಳ ಇರ್ತದ, ಅಣ್ಣತಮ್ಮರು ಏನೋ ಏನೇನೋ ಇರ್ತಾವ, ನಾ ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವ್ರಿಗೆ ನೋಡೋಣ ಒಂಥರ ಖುಷಿ ಅನ್ಸಕತ್ತದ. ಇಲ್ಲಿ ತನಕ ಎಲ್ಲರೂ ಕೂಡಿ ಅದಾರ, ಏನೇ ಕೆಲಸ ಮಾಡ್ಬೇಕಂದ್ರೆ ಕೂಡಿ ಕೆಲಸ ಮಾಡ್ತಾರತ್ತಂದ್ರ ನೀವು ನಾವೆಲ್ಲರೂ ಖುಷಿ ಪಡುವಂತ ವಿಷಯ. ನಿಮ್ಗೆ ಏನ್ ಅನಸ್ತತ್ತ ಕಮೆಂಟ್ ಮಾಡ್ರಿ. ಈ ಅಣ್ಣವ್ರ ಬಗ್ಗೆ ಏನ್ ಅನಸ್ತ ಕಮೆಂಟ್ ಮಾಡ್ರಿ. ಯಾಕಂತಂದ್ರೆ ಎಲ್ಲರೂ ಎಜುಕೇಟೆಡ್ ಇದ್ದಿರ್ತಾರೆ. ಈಗಿನ ಜನ್ರೇಷನ್ ಒಳಗೆ ಈ ರೀತಿ ಥಿಂಕ್ ಮಾಡೋರು ನಿಮ್ಗೆ ಯಾರು ಸಿಗಲ್ಲ ಸ್ನೇಹಿತರೆ. ಯಾರು ವಿಡಿಯೋ ನೋಡ್ತಿರಲ್ಲ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡ್ರಿ, ಮತ್ತೊಬ್ಬರಿಗೆ ಕೆಲವೊಂದು ಸ್ವಲ್ಪ ನಾಲೆಜ್ ಬರ್ಲಿ ಅತ್ ನಾ ಒಂದು ನನ್ನ ಒಂದು ಇಚ್ಛೆ ಸ್ನೇಹಿತರೆ. ಹಾಗೆ ಈ ಒಂದು ಅಕೌಂಟಿಗೆ ಫಾಲೋ ಮಾಡ್ರಿ. ಹಾಗೆ ಇವರು ಲಾಸ್ಟಿಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಾಕತ್ತೀರಿ ಅಣ್ಣವ್ರಿಗೆ. ಇನ್ನ ಏನೇನಂತ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ರೈತನ ಹೋಮ್ ಟೂರ್ ಯಾವ ರೀತಿ ಇದೆ ಅಂತ ನೀವು ನೋಡಿದ್ರಿ. ಇವರು ಕೋಟ್ಯಾಧೀಶರ ಅದಾರ, ಅವ್ರು ಯಾವ ರೀತಿ ಅದಾರ ಅಂತ ನಿಮ್ಗೆ ಮುಂದೆ ಬಂದಾಗ ಬಂದಾಗ ಹೇಳ್ತಿರ್ತೀನಿ. ಈಗ ನೀವು ಒಂದು ಪಾರ್ಟ್ ನೋಡಿದ್ರಿ, ಇನ್ನ ಭಾಳ ಐತ್ರಿ ಇನ್ನ ತೋರ್ಸಕ್ಕ. ನೀವು ಬರೇ ಏನೈತ್ರಿ ಅಂದ್ರ ಯಾವ್ದೋ ಒಂದು ಬಿಸ್ನೆಸ್ ಮ್ಯಾನ್ ನೋಡಿರ್ತೀರಿ, ಅವ ಏನ್ರಿ ಯಾರ್ದೋ ತಲೆ ಮ್ಯಾಗ ಹೊಡೆದಿರ್ತಾನ ಬೆಳೆದಿರ್ತಾನ ಅಟ್ಟೆ. ಇವ್ರು ಸ್ವಂತ ದುಡಿದು ಇವ್ರು ಕೋಟ್ಯಾಧೀಶಕ್ಕಿಂತ ಕೋಟ್ಯಾಧಿಪತಿ ಇವ್ರು. ಏನೋ ಒಂದಲ್ಲ ಒಂದಿನ ಅಟ್ ಮನಸ್ ಮಾಡ ಅಂಬಾನಿಗೆ ಮೀರಿಸ್ಬೋದು ರೈತ. ಅಂಬಾನಿ ಊಟ ಮಾಡಕತ್ತಿದ್ದು ನಮ್ಮಂತ ರೈತರಿಂದನೇ ಕೊಟ್ಟೆ, ರೈತರು ದುಡಿದ ಬೆವರಿನ ಒಂದು ಫಲದಿಂದನೇ ಅವನು ಊಟ ಮಾಡಕತ್ತೀನಿ ಅಂಬಾನಿ ಸುದ್ನಕ್ಕೆ. ಆ ಕರೆಕ್ಟಾ? ನಾ ಹೇಳ್ತೀನಿ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರೂ ಇಷ್ಟ ಅಂತ ಅನ್ಕೋತೀನಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ರಿ. Part by part by part by video ಬಿಡ್ತಾ ಇರ್ತೀನಿ. ಹಾಗೆ ಸ್ನೇಹಿತರೆ, ಈ ಒಬ್ರು ಅಣ್ಣವರು ಭಾಳ ಅಂದ್ರೆ ಭಾಳ ಖುಷಿ ಐತೆ ನಮ್ಗ. ಬರ್ರಿ, ಈಗ ನೀವು ಏನ್ ನೋಡಿದ್ರ ಅಂದ್ರ ಬರೀ ರೈತನ ಅರಮನೆ ನೋಡಿರಿ. ರೈತ ಯಾವ ರೀತಿ ಕಷ್ಟ ಪಡ್ತಾನ, ಕಷ್ಟಪಟ್ಟು ಫಲ ಯಾವ ರೀತಿ ತೆಗಿತಾನ ಅನ್ನೋದು ನೋಡಮ್ಮ ಬನ್ನಿ.